ನಮಸ್ಕಾರ, welcome to Yo T V Kannada. ನಾನು ಉಗ್ರ ನರಸಿಂಹಸ್ವಾಮಿ ಭಕ್ತ, ಹಾಗಾಗಿ ನನಗೆ ಯಾವ ವಾಮಾಚಾರನೂ ತಾಕೋದಿಲ್ಲ. ಇದರ ಅರ್ಥ ನನಗೆ ವಾಮಾಚಾರ ತಗುಲುವುದೇ ಇಲ್ಲ ಅಂತ ಅನ್ಕೋಬೇಡಿ ಎಂದು ಹೇಳಿರುವ ಸಚಿವ rajanna ಮಾತುಗಳು ಇದೀಗ ರಾಜ್ಯ ರಾಜಕೀಯ ವಲಯದಲ್ಲಿ ಇನ್ನಿಲ್ಲದ ಚರ್ಚೆಗಳಿಗೆ ನಾಂದಿ ಹಾಡಿವೆ. ಯಾಕೆಂದ್ರೆ ಸ್ವತಃ ಈ ವಾಮಾಚಾರ ಆ ಕುರಿತು ಅವರಿಗಾದ ಅನುಭವವನ್ನು ಸಾಮಾಜಿಕವಾಗಿ ಬಹಿರಂಗವಾಗಿ ಹೇಳಿದ್ದು ಪರ ವಿರೋಧ ಚರ್ಚೆಗಳು ನಡೆಯುತ್ತಿವೆ. ಹೌದು, ಈ ರೀತಿಯ ಹೇಳಿಕೆ ನೀಡಿರುವ ಸಚಿವ rajanna, ನಾನು ಹಾಸನಕ್ಕೆ ಕುಣಿಗಲ್ ಮೂಲಕ ಮೊದಲ ದಿನ ಹೋಗುತ್ತಿದ್ದಾಗ ಕುಣಿಗಲ್ನಲ್ಲಿ ಪಟಾಕಿ ಸಿಡಿದು ನನ್ನ ಕಣ್ಣಿಗೆ ಏಟಾಗಿತ್ತು. ಡಾಕ್ಟರ್ ಕಣ್ಣು ಕ್ಲೀನ್ ಮಾಡಿ ಹಾಸನಕ್ಕೆ ಹೋಗುವುದು ಬೇಡ ಎಂದು ಕೂಡ ಹೇಳಿದರು. ಆದರೆ ನನ್ನ ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ ಎಂದು ಧೈರ್ಯದಿಂದ ಹೋದೆ. ಎದರಿ ಹಾಸನಕ್ಕೆ ಬಂದಿಲ್ಲ ಎಂಬ ಸಂದೇಶ ಹೋಗುತ್ತೆ ಅಂತ ಹೇಳಿ ಹಠದಿಂದ ಹೋದೆ ಎಂದು ಹೇಳಿದರು ಸಚಿವ rajanna. ಇದೇ ವೇಳೆ ವಾಮಾಚಾರದ ಬಗ್ಗೆ ಕೂಡ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಹೀಗಾಗಿ ಸಹಕಾರಿ ಸಚಿವರಾಗಿರುವ kn rajanna ಅವರಿಗೆ ಹಾಸನಕ್ಕೆ ಹೋದ್ರೆ ಡೇಂಜರ್ ಕಾದಿದೆಯಾ? ಅವರ ಮೇಲೆ ವಾಮಾಚಾರ ಪ್ರಯೋಗ ಮಾಡಲಾಗಿತ್ತಾ? ಈ ರೀತಿಯ ಪ್ರಶ್ನೆಗಳು ಮೂಡಲು ಕಾರಣವಾಗಿದ್ದು ಅವರು ಈಗ ಕೊಟ್ಟಿರುವ ಹೇಳಿಕೆಯಿಂದಲೇ. ಹಾಗಾದ್ರೆ ಏಕೆ ಈ ರೀತಿ ಸಚಿವರು ಹೇಳಿದ್ರು? ಬನ್ನಿ ತಿಳಿಯೋಣ. ಇತ್ತೀಚೆಗಷ್ಟೇ ತುಮಕೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ kn rajanna ಅವರು ಈ ಹೇಳಿಕೆ ನೀಡಿದ್ದಾರೆ. ನಗರದ ಗುಬ್ಬಿ ವೀರಣ್ಣ ಕಲಾಮಂದಿರದಲ್ಲಿ ನಡೆದ ವಾಲ್ಮೀಕಿ ಸಮಾಜದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದ ಅವರು hassan ಮತ್ತು ಅವರ ನಡುವಿನ ಸಂಬಂಧದ ಬಗ್ಗೆ ಹೇಳಿಕೊಂಡಿದ್ದಾರೆ. ನನಗೂ ಹಾಸನಕ್ಕೂ ಇರುವ ಸಂಬಂಧ ಏನು ಅಂತ ಗೊತ್ತಿಲ್ಲ. ನನಗೆ ಹಾಸನದ ಉಸ್ತುವಾರಿ ಹಾಕಿದ್ದಾರೆ. ಆಗ ನನ್ನ ಅಭಿಮಾನಿಗಳು ಕೆಲವರು ಎದುರಿಕೊಂಡು ಬಿಟ್ಟಿದ್ರು. ಸರ್, ನೀವು ಹಾಸನಕ್ಕೆ ಹೋಗುವುದು ಬೇಡ ಎಂದಿದ್ರು. ಯಾಕೆ ಎಂದು ಕೇಳಿದ್ರೆ ಅಲ್ಲಿ ವಾಮಾಚಾರ ಮಾಡ್ತಾರೆ, ಹೋಗಬೇಡಿ ಅಂದ್ರು. ಆಗ ನಾನು ಹೇಳಿದೆ, ಯಾರಾದ್ರೂ ವಾಮಾಚಾರ ಮಾಡೋರು ಇದ್ರೆ ಸ್ವತಃ ನಾನೇ ಕೂತ್ಕೋತೀನಿ, ನನ್ನ ಮೇಲೆ ವಾಮಾಚಾರ ಮಾಡಿ ಅಂತ ಎನ್ನುವ ಕಥೆಯನ್ನ ಹೇಳಿದ್ರು rajanna. ಆದ್ರೆ ಇದೀಗ ಈ ಮಾತುಗಳು ಸಂಚಲನವನ್ನ ಮೂಡಿಸಿವೆ. ಇದೇ ವೇಳೆ ನಾವು ಉಗ್ರ ನರಸಿಂಹಸ್ವಾಮಿ ಭಕ್ತರು, ಏನು ಆಗಲ್ಲ ಎಂದೆ, ಆದ್ರೂ ಹಾಸನಕ್ಕೆ ಹೋಗುವುದು ಬೇಡ ಎಂದ್ರು ನನ್ನ ಅಭಿಮಾನಿಗಳು. ಆದ್ರೆ ನಾನು ನನ್ನ ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ ಎಂದು ಧೈರ್ಯದಿಂದ ಹೋದೆ. ಎದುರಿ ಹಾಸನಕ್ಕೆ ಬಂದಿಲ್ಲ ಎಂಬ ಸಂದೇಶವನ್ನ ಅವರಿಗೆ ಕೊಡಬೇಕು ಎನ್ನುವ ಹಠದಿಂದ ಹೋದೆ ಎಂದು ಹೇಳಿದರು rajanna. ಈ ವಾಮಾಚಾರದ ಬಗ್ಗೆ ಖಡಕ್ ಆಗಿ ಮಾತನಾಡಿರುವ ಅವರು, ನಾವು ಹುಟ್ಟುತ್ತಲೇ ನಾಯಕರು, ಹಾಗಾಗಿ ಬೇರೆಯವರನ್ನು ನಾವು ನಾಯಕರು ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ಹಾಗಾಗಿ ನಾವು ಅಭಿವೃದ್ಧಿಯಾಗುತ್ತಿಲ್ಲ. ಮಧುಗಿರಿಯಲ್ಲಿ ನಮ್ಮ ಜಾತಿಯವರಿಂದಲೇ ನಮಗೆ ಗೂಟ ಬೀಳುತ್ತಾ ಇದೆ. ಬೇರೆ ಸಮುದಾಯದವರು ನನ್ನ ಕೈಯನ್ನ ಹಿಡಿಯುತ್ತಿದ್ದಾರೆ, ಏಕೆಂದ್ರೆ ನಾನು ಎಲ್ಲಾ ವರ್ಗದ ಬಡ ಜನರ ಪರವಾಗಿದ್ದವನು ಎಂದು ಮಾರ್ಮಿಕವಾಗಿ ಹೇಳಿ ತಮ್ಮ ವಿರೋಧಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ rajanna. ಈ ಕಾರ್ಯಕ್ರಮದ ವೇಳೆ ಬಿಜೆಪಿ ಬಿಟ್ಟು ಮರಳಿ ಕಾಂಗ್ರೆಸ್ಗೆ ಸೇರಿರುವ ಸಚಿವ rajanna ಅವರಿಗೆ ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಿಸುವ ಸಾಧ್ಯತೆ ಬಗ್ಗೆ ಕೇಳಿದಾಗ ಯಾರು ಅವರನ್ನು ಸೇರಿಸಿಕೊಂಡಿದ್ದಾರೆ, ಅವರು ಟಿಕೆಟ್ ಕೊಡಿಸೋಕೆ ಪ್ರಯತ್ನ ಮಾಡ್ತಾರೆ ಅಷ್ಟೇ, ಎಲ್ಲಾ ಮುಖಂಡರು ಸೇರಿ ಸೇರಿಸಿಕೊಳ್ಳಲಾಗಿದೆ. ಕಾಂಗ್ರೆಸ್ ಮುಖಂಡರಲ್ಲಿ ನಾನು ಒಬ್ಬ ಅಷ್ಟೇ, ಮುಂಚೂಣಿ ಇಂಚೂಣಿ ಅನ್ನೋದು ಏನೂ ಇಲ್ಲ, ಎಲ್ಲ ಸರಿ ಸಮಾನವಾಗಿಯೇ ಇರೋದು. ತುಮಕೂರು ಜಿಲ್ಲೆಯ ಎಲ್ಲಾ ಮುಖಂಡರು ಸೇರಿ ಪಕ್ಷಕ್ಕೆ ಬರಮಾಡಿಕೊಂಡಿದ್ರು. ಅವರು ಕೂಡ ತನಗೆ ಪಾರ್ಲಿಮೆಂಟ್ ಸೀಟ್ ಕೊಡಬೇಕು ಅಂತ ಕಾಂಗ್ರೆಸ್ಗೆ ಬಂದಿಲ್ಲ, ಯಾವುದೇ ಷರತ್ತು ಇಲ್ಲದೆ ಬಂದಿದ್ದಾರೆ. ಮುಂದೆ ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ತೀರ್ಮಾನ ಮಾಡ್ತಾರೆ ಎಂದು ಹೇಳಿದರು. ಮುದ್ದ ಹನುಮೇಗೌಡರಿಗೆ ಟಿಕೆಟ್ ಸಿಗುವ ಅವಕಾಶ ಇದೆ ಎಂದು ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇದೀಗ ಸಚಿವರ ಮೇಲೆ ಹಾಸನದಲ್ಲಿ ವಾಮಾಚಾರ ಆಗಿರುವ ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ನಾನಾ ಬಗೆಯ ಚರ್ಚೆಗಳಿಗೆ ಕಾರಣವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.